ಸುನೀಲ್ ಆದ್ಮೇಲೆ ಹೋಗಿ, ಸುನೀಲ್ ಆದ್ಮೇಲೆ ಹೋಗಿ.
ಈ ಕಡೆ ನೋಡಿ. ಸರ್, ಈ ಕಡೆ ನೋಡಿ.
ಅಣ್ಣ, ಕೈ ತೆಗೆದು ಬೇಡ.
ನಮಸ್ಕಾರ. ಇವತ್ತು ನಾನು Kushal Chouksey, two thousand eighteen batch I P S ಅಧಿಕಾರಿ, ಇವತ್ತು ಚಿಕ್ಕಬಳ್ಳಾಪುರ ಎಸ್ ಪಿ ಆಗಿ ಚಾರ್ಜ್ ತಗೊಂಡಿದ್ದೀನಿ. ಮೊದಲೇ ಕೂಡ ನಾನು ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಒನ್ನಿಂದ September twenty three around two years Chikkaballapur S P ಆಗಿ ಕೆಲಸ ಮಾಡಿದ್ದೀನಿ. ಈಗ ನನಗೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಎಸ್ ಪಿ ಆಗಿ ಮತ್ತು ಚಿಕ್ಕಬಳ್ಳಾಪುರ ಜನತೆಗೆ ಸರ್ವ್ ಆಗೋಕ್ಕೆ ಅವಕಾಶ ಸಿಕ್ಕಿದೆ. ಸೊ ನನ್ನ ಚಿಕ್ಕಬಳ್ಳಾಪುರ ಪೊಲೀಸ್ದು first most important focus people friendly policing ಮೇಲೆ ಇದೆ. ನಾವು ಜನಸ್ನೇಹಿ ಜಸ್ ಜನಸ್ನೇಹಿ ಪೊಲೀಸಿಂಗ್ ಜೊತೆಗೆ ಕಾನೂನು ಸುವ್ಯವಸ್ಥೆ ಮೇಂಟೈನ್ ಮಾಡೋಕ್ಕೆ ಎಲ್ಲ ಫುಲ್ ಎಫರ್ಟ್ಸ್ ಮಾಡ್ತೀವಿ. ಜೊತೆಗೆ ನಮ್ಮ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಏನು ನಡ್ತಾಯಿದೆ ನಮ್ಮ ಡಿಸ್ಟಿಕಲ್ಲಿ, ಅದು ಕೂಡ ನಾವು ಸ್ಟ್ರಿಕ್ಟಾಗಿ ಎಲ್ಲ ಕರ್ಬ್ ಮಾಡ್ತೀವಿ.
ಈ ಎಲ್ಲ ಆ್ಯಕ್ಟಿವಿಟೀಸ್ ಬಗ್ಗೆ ನಮಗೆ ಚಿಕ್ಕಬಳ್ಳಾಪುರದ್ದು ಪಬ್ಲಿಕ್ದು ಎಲ್ಲ ಡಿಸ್ಟಿಕ್ ಪಬ್ಲಿಕ್ದು ಸಹಕಾರ ಬೇಕು. ಪಬ್ಲಿಕ್ ಜೊತೆಗೆ ಪೊಲೀಸ್ದು ಕೋಪ್ರೇಷನ್ ಆಗುತ್ತೆ, ಸಹಕಾರ ಆಗುತ್ತೆ, ತೋ ನಮ್ಮ ಕೆಲಸ ಕೂಡ ಒಳ್ಳೆಯದು ಥರ ಎಲ್ಲ ಯಶಸ್ವಿ ಆಗುತ್ತೆ. ನಾವು ಏನೇನು ಕ್ರಮ ತಗೊಳ್ತೀವಿ ಅದು ಯಶಸ್ವಿ ಆಗುತ್ತೆ. ತೋ ಎಲ್ಲ ಪಬ್ಲಿಕ್ ಜೊತೆ ಕೂಡ ಅದೇ ರಿಕ್ವೆಸ್ಟ್ ಇದೆ, ಈ ಪೊಲೀಸ್ ಜೊತೆಗೆ ಕೋಪ್ರೇಟ್ ಮಾಡಿ, ಏನಾದರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅದು ಡೈರೆಕ್ಟ್ ನಮಗೆ ಇನ್ಫಾರ್ಮ್ ಮಾಡಿ. ಮತ್ತು ಯಾವುದು ಥರದ್ದು ಕೋಪ್ರೇಷನ್ ಬೇಕು ಅಥವಾ ಏನಾದರೂ ಕಂಪ್ಲೇಂಟ್ ಇದೆ ತೋ ಡೈರೆಕ್ಟಾಗಿ ನಮ್ಮೆಲ್ಲ ಪೊಲೀಸ್ ಆಫೀಸರ್ಸ್ಗೆ, ಎಸ್ ಪಿ ಆಫೀಸ್ಗೆ ಕಾಂಟ್ಯಾಕ್ಟ್ ಆಗಬೇಕು. Thank you.
Thank you sir.
ನಾನು ಮೊದಲೇ Chintamani sub division S P ಆಗಿ ಕೆಲಸ ಮಾಡಿದ್ದೀನಿ, ಎ ಎಸ್ ಪಿ ಆಗಿ ಕೆಲಸ ಮಾಡಿದ್ದೀನಿ. ಆ ಟೈಮ್ಗೆ ನಾವು ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಮಟ್ಕ ಮತ್ತು ಗ್ಯಾಮ್ಲಿಂಗ್ ಮತ್ತು ಇಲ್ಲಿಗಲ್ ಲಿಕರ್ ಅಲ್ಲಿ ಕಡೆ ಸೆಲ್ ಮಾಡ್ತಾರೆ. ಆ ಕೇಸಸ್ ತುಂಬ ನಾವು ಟ್ರೈ ಮಾಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಥರದ್ದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮೇಲೆ ಕೇಸಸ್ ಬುಕ್ ಮಾಡಿದ್ದೀವಿ. ಜೊತೆಗೆ ಒಂದು ಲಾಸ್ಟ್ ಇಯರ್ ಜನ್ವರಿಯಲ್ಲಿ ನಮಗೆ ಅರೌಂಡ್ ಒಂದೂವರೆ ಕೋಟಿದು ನಕಲಿ ನೋಟ್ ಕೂಡ ಸಿಕ್ಕಿದೆ. ಅದು ಕೇಸ್ ರಿಜಿಸ್ಟರ್ ಆಗಿದೆ. ಜೊತೆಗೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ಅಬ್ಸರ್ವ್ ಮಾಡಿದ್ದೀವಿ, ತುಂಬ ಅಟ್ರಾಸಿಟಿ ಕೇಸಸ್ ರಿಜಿಸ್ಟರ್ ಆಗ್ತಾಯಿದೆ. ನಮ್ಮ ಫೋಕಸ್ ಅದು ಕೂಡ ಇದೆ ಕಿ ಎಲ್ಲ ವೀಕರ್ ಸೆಕ್ಷನ್ ಜೊತೆಗೆ ನಾವು ಅವರದು ಏನು ಸಹಕಾರ ಬೇಕು ಅದು ಎಲ್ಲ ಸಹಕಾರ ಕೊಡಿ, ವೀಕರ್ ಸೆಕ್ಷನ್ಸ್ ಮೇಲೆ ಏನಾದರೂ ಅತ್ಯಾಚಾರ ದೌರ್ಜನ್ಯ ಆಗ್ತಾಯಿದೆ ಅದು ಎಲ್ಲ ನಾವು ಪ್ರಿವೆನ್ಷನ್ ಮಾಡ್ತೀವಿ. ಇದು ನಮ್ಮ ಮೇಜ್ ಮೇಜರ್ ಫೋಕಸ್ ಇದೆ.
ಸರ್, ಸಾರ್ವಜನಿಕರ ಕುಂದುಕೊರತೆ ಯಾವ ರೀತಿ ಆಲಿಸ್ತೀರಾ?